ಘಟನೆ ನಡೆದಾಗ ನರೇಂದ್ರ ಮೋದಿ ಅವರು ಸೌದಿ ಅರೇಬಿಯಾದಲ್ಲಿದ್ದರು. ತಮ್ಮ ಪ್ರವಾಸವನ್ನು ಮೊಟಕುಗೊಳಿಸಿ ಭಾರತಕ್ಕೆ ಬಂದಿಳಿದ್ರು. ಬಂದ ತಕ್ಷಣ ಕ್ಯಾಬಿನೆಟ್ ಕಮಿಟಿ ಆನ್ ಸೆಕ್ಯೂರಿಟೀಸ್ನ ಮೀಟಿಂಗ್ ಮಾಡಿದ್ರು. ಆ ಮೀಟಿಂಗ್ನ ನಂತರ ಡಿಪ್ಲೊಮೆಟಿಕ್ ಮೆಷರ್ಗಳನ್ನು ಅನೌನ್ಸ್ ಮಾಡಿದ್ರು. ಸಿಂಧು ನದಿ ಒಪ್ಪಂದ ರದ್ದು ಮಾಡ್ತೀವಿ, ತಕ್ಷಣ ವೀಸಾಗಳನ್ನು ರದ್ದು ಮಾಡ್ತೀವಿ, ಅವರೆಲ್ಲ ವಾಪಸ್ ಹೋಗಬೇಕು ಇತ್ಯಾದಿ ಇತ್ಯಾದಿ 5 ನಿರ್ಧಾರಗಳನ್ನು ಅನೌನ್ಸ್ ಮಾಡಿದರು. ಆ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕಷ್ಟೇ ಆ ಸಭೆ ಆಗಿರೋದಿಲ್ಲ. ಪ್ರಧಾನಮಂತ್ರಿಗಳ ಇಲ್ಲಿಯ ತನಕದ ವರ್ಕಿಂಗ್ ಸ್ಟೈಲು, ವರ್ಕಿಂಗ್ ನೇಚರನ್ನು ನೋಡಿದ್ರೆ ಕ್ಯಾಬಿನೆಟ್ ಕಮಿಟಿ ಆನ್ ಸೆಕ್ಯೂರಿಟಿ ಮೀಟಿಂಗ್ನಲ್ಲಿ ವಿಂಗ್ ಕಮಾಂಡರ್ ರಾಜೀವ್ ಅವರು ಹೇಳಿದ್ದು, ಬೇರೆ ಬೇರೆಯವರಿಗೆ ಬೇರೆ ಬೇರೆ ಜವಾಬ್ದಾರಿಗಳನ್ನು ಕೊಟ್ಟಿರ್ತಾರೆ. ಆಪ್ಷನ್ಸ್ ಎಕ್ಸ್ಪ್ಲೋರ್ ಮಾಡಿಕೊಂಡು ಬನ್ನಿ, ನೆಕ್ಸ್ಟ್ ಮೀಟಿಂಗ್ನಲ್ಲಿ ನನ್ನ ಎದುರಿಗೆ ಒಂದು ಪ್ರೆಸೆಂಟೇಷನ್ ಕೊಡಿ ಅಂತ. ಇಮ್ಮಿಡಿಯೇಟ್ ಮೆಷರ್ ಏನು ತೆಗೆದುಕೊಳ್ಳಬಹುದು, ಮಿಡ್ ಟರ್ಮ್ ಮೆಷರ್ ಏನು ತೆಗೆದುಕೊಳ್ಳಬಹುದು, ಲಾಂಗ್ ಟರ್ಮ್ ಮೆಷರ್ ಏನು ತೆಗೆದುಕೊಳ್ಳಬಹುದು, ಮೂರು ರೀತಿಯಾದಂಥ ಅವಕಾಶಗಳು. ತಕ್ಷಣಕ್ಕೆ ಏನು ಉತ್ತರ ಕೊಡಬೇಕು, ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಪರಿಣಾಮ ಆಗುತ್ತೆ ಅನ್ನುವಂಥದ್ದನ್ನು ನಾವೇನು ಮಾಡ್ಬೋದು, ಮತ್ತೊಂದು ಲಾಂಗ್ ಟರ್ಮ್ ಯಾವತ್ತಿಗೂ ನೆನಪಾಗಬೇಕು ಭಾರತ ಕೊಟ್ಟಂಥ ಹೊಡೆತ, ಅಂಥದ್ದೇನು ಮಾಡಬೇಕು. ಅದು ಎಕನಾಮಿಕಲಿ ಆಗಿರಬಹುದು, ಮಿಲಿಟ್ರಿಲಿ ಆಗಿರಬಹುದು, ಜಿಯೋಪೊಲಿಟಿಕಲಿ ಆಗಿರಬಹುದು. ಈ ರೀತಿಯಲ್ಲಿ ಅಂಥ ಎಲ್ಲ ಆಪ್ಷನ್ಗಳನ್ನು ಎಕ್ಸ್ಪ್ಲೋರ್ ಮಾಡ್ಕೊಂಡು ರೆಡಿ ಇಟ್ಕೊಂಡಿದ್ದಾರೆ ಪ್ರೆಸೆಂಟೇಷನನ್ನು. ನಾಳೆ ಅವುಗಳನ್ನು ಒಂದೊಂದಾಗಿ ಪ್ರಧಾನಮಂತ್ರಿಗಳ ಮುಂದೆ ಸಬ್ಮಿಟ್ ಮಾಡಲಾಗತ್ತೆ. ನನಗೆ ಬಹಳ ಲಾಜಿಕಲ್ ಅನ್ನಿಸ್ತು ವಿಂಗ್ ಕಮಾಂಡರ್ ರಾಜೀವ್ ಅವರು ಹೇಳಿದಂಥ ಈ ಮಾತು. ನಾಳೆ ನೋಡಿ ನೀವು 11 ಗಂಟೆಗೆ ಮೀಟಿಂಗ್ಗಳು ಶುರುವಾಗ್ತವೆ. First meeting CCS, cabinet committee on securities. CCS ಸಭೆ ಶುರುವಾಗುತ್ತೆ. ಸಭೆಗೆ ಅಫ್ಕೋರ್ಸ್ ನೇತೃತ್ವ ನರೇಂದ್ರ ಮೋದಿ ಪ್ರಧಾನಮಂತ್ರಿಗಳದ್ದೇ. ಅಮಿತ್ ಶಾ, ರಾಜನಾಥ್ ಸಿಂಗ್, ನಿರ್ಮಲಾ ಸೀತಾರಾಮನ್, ಜೈಶಂಕರ್, ಅಜಿತ್ ದೋವಲ್, ಮೂರೂ ಸೇನಾಪಡೆಗಳ ಮುಖ್ಯಸ್ಥರು. ಇದರಲ್ಲಿ ಸೇನಾ ಕಾರ್ಯಾಚರಣೆ, ಆಯ್ಕೆಗಳು, ಭದ್ರತಾ ಸ್ಥಿತಿ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಭಯೋತ್ಪಾದಕ ನೆಲೆಗಳು ಎಲ್ಲೆಲ್ಲಿದ್ದಾವೆ ಅನ್ನುವ ಚರ್ಚೆ ಆಗಬಹುದು. ಕೆಲವು ಚರ್ಚೆಗಳು ಹಿಂಗೆ ಓಪನ್ ಅಷ್ಟು ಜನರ ಮಧ್ಯದಲ್ಲಿ ಆಗ್ತವೆ, ಸೈಡಿಗೆ ಎದ್ದೋಗಿ ಪ್ರತ್ಯೇಕವಾಗಿ ಮಾತಾಡಿಕೊಂಡು ಬರ್ತಾರೆ. ಕೆಲವು ವಿಷಯಗಳು ಆ ರೀತಿಯಲ್ಲಿ ಮಾತನಾಡುವುದು ಇರ್ತವೆ.